ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ನಗರದ ಹೊಸ ಬಡಾವಣೆ ಪೊಲೀಸರು ಬೈಕ್ ಕಳ್ಳರನ್ನ ಭರ್ಜರಿ ಬೇಟೆಯಾಡಿದ್ದಾರೆ. ಆರೋಪಿಗಳಿಂದ ಹನ್ನೊಂದು ಪಾಯಿಂಟ್ ಇಪ್ಪತ್ಮೂರು ಲಕ್ಷ ಮೌಲ್ಯದ ಮೂವತ್ತು ವಿವಿಧ ಮಾದರಿಯ ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ಪಡೆದಿದ್ದಾರೆ.
ತುಮಕೂರು ನಗರದಲ್ಲಿ ಹೆಚ್ಚಾದ ಬೈಕ್ ಕಳ್ಳತನ ಪ್ರಕರಣದ ಬಗ್ಗೆ ಕಾರ್ಯಾಚರಣೆ ನಡೆಸಿದ ತುಮಕೂರು ಪೊಲೀಸರು ಖತರ್ನಾಕ್ ಕಳ್ಳರನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಏಪ್ರಿಲ್ ಇಪ್ಪತ್ತರಂದು ತುಮಕೂರು ವಾಸಿ ಭಾರದ್ವಾಜ್ ಹೊಸ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ನೀಡಿದ ದೂರಿನನ್ವಯ ಕಾರ್ಯಾಚರಣೆ ನಡೆಸಿದ ತುಮಕೂರು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ಸಿ ಗೋಪಾಲ್ ಮತ್ತು ಪುರುಷೋತ್ತಮ್ ಎಂಎಲ್ಕೆ ಹಾಗೂ ತುಮಕೂರು ನಗರ ಉಪವಿಭಾಗದ ಪೊಲೀಸ್ ಉಪ ಅಧೀಕ್ಷಕರಾದ ಅಧೀಕ್ಷಕರಾದ ಚಂದ್ರಶೇಖರ್ ತಂಡ ಆರೋಪಿಗಳನ್ನ ಪತ್ತೆ ಹಚ್ಚಿ ಹನ್ನೊಂದು ಪಾಯಿಂಟ್ ಇಪ್ಪತ್ಮೂರು ಲಕ್ಷ ಮೌಲ್ಯದ ಮೂವತ್ತು ವಿವಿಧ ವಿವಿಧ ಮಾದರಿಯ ದ್ವಿಚಕ್ರ ವಾಹನಗಳನ್ನ ವಶಕ್ಕೆ ಪಡೆದಿದ್ದಾರೆ. ಆಂಧ್ರ ಮೂಲದ ಚಿತ್ತಗಾರಿ ಚೌಡಪ್ಪನನ್ನ ಬೆಂಗಳೂರಿನ ವೈಟ್ ಫೀಲ್ಡ್ನಲ್ಲಿ ಬಂಧಿಸಿದ್ದಾರೆ. ಬಂಧಿತನಿಂದ ಹನ್ನೊಂದು ಪಾಯಿಂಟ್ ಇಪ್ಪತ್ಮೂರು ಲಕ್ಷ ಮೌಲ್ಯದ ಮೂವತ್ತು ಬೈಕ್ ವಶಕ್ಕೆ ಪಡೆಯಲಾಗಿದೆ.
ತುರುವೇಕೆರೆ ತಾಲೂಕಿನ ಬಾಣಸಂದ್ರ ರಸ್ತೆಯಲ್ಲಿರುವ ತಾವರೆಕೆರೆ ಗ್ರಾಮದ ಬಳಿ ಸುರೇಶ್ ಎಂಬ ಮೂವತ್ತೆಂಟು ವರ್ಷದ ವ್ಯಕ್ತಿಯೋರ್ವ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ.
ತಾವರೆಕೆರೆ ಗ್ರಾಮದಲ್ಲಿರುವ ತಾವರೆಕೆರೆ ಗ್ರಾಮ ಬಡಾವಣೆ ವಾಸಿಯಾದ ಮೂವತ್ತೆಂಟು ವರ್ಷದ ಸುರೇಶ್ ಎಂಬ ವ್ಯಕ್ತಿ ಗಾರೆ ಕೆಲಸ ಮಾಡುತ್ತಿದ್ದ. ಪ್ರತಿನಿತ್ಯದಂತೆ ಮಂಗಳವಾರವೂ ಸಹ ಕೆಲಸಕ್ಕೆ ತೆರಳಿ ಸಂಜೆ ವೇಳೆಗೆ ಮನೆಗೆ ವಾಪಸ್ಸಾಗಿದ್ದಾನೆ. ಮಂಗಳವಾರ ರಾತ್ರಿ ಎಂಟರ ಸಮಯದಲ್ಲಿ ಸುರೇಶ್ ಮನೆಯಿಂದ ಹೊರಗೆ ಹೋಗಿದ್ದು, ಆ ಸಮಯದಲ್ಲಿ ಮನೆಯಲ್ಲಿ ಯಾರೂ ಸಹ ಇರಲಿಲ್ಲ. ಜೊತೆಗೆ ಸುರೇಶ್ ಅವರ ಪತ್ನಿ ಯಶೋದಮ್ಮ ಎಂಬುವವರು ಈಗಾಗಲೇ ಅಂಗವಿಕಲೆ ಕೂಡ ಆಗಿದ್ದು, ಒಂದು ತಿಂಗಳ ಹಿಂದೆ ಅಷ್ಟೇ ಗರ್ಭಕೋಶದ ಚಿಕಿತ್ಸೆ ಪಡೆದು ತನ್ನ ತವರು ಮನೆಯಲ್ಲಿ ಹದಿನಾರು ವರ್ಷದ ಮಗಳೊಂದಿಗೆ ಉಳಿದುಕೊಂಡಿದ್ದರು. ಮನೆಯಲ್ಲಿ ಯಾರೂ ಇರಲಿಲ್ಲ. ಕೂಲಿ ಕೆಲಸಕ್ಕೆ ತೆರಳಿ ಮನೆಯಲ್ಲಿ ಇರುತ್ತಿದ್ದರು ಎಂಬುದು ಸ್ಥಳೀಯರಿಂದ ತಿಳಿದು ಬಂದಿದೆ. ಒಟ್ಟಾರೆ ಮೃತ ಸುರೇಶ್ ಅವರ ಕುಟುಂಬದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಅಪಘಾತ ಮಂಗಳವಾರ ರಾತ್ರಿ ಅಥವಾ ಬುಧವಾರ ಬೆಳಗ್ಗೆ ಯಾವ ಸಮಯದಲ್ಲಿ ನಡೆದಿದೆ ಎಂಬುದು ಇನ್ನೂ ತಿಳಿದು ಬಂದಿಲ್ಲ. ಒಟ್ಟಾರೆ ಈ ಅಪಘಾತ ಬಹುಶಃ ಕಾರಿನಿಂದ ಆಗಿದೆ ಎಂಬುದು ಸ್ಥಳದಲ್ಲಿ ಬಿದ್ದಿರುವ ಕೆಲವೊಂದು ವಸ್ತುಗಳಿಂದ ಮೇಲ್ನೋಟಕ್ಕೆ ಕಾಣುತ್ತಿದೆ. ಇನ್ನು ಸ್ಥಳಕ್ಕೆ Turuvekere C P I Lohith Kumar, sub inspector Sangamesh Meti ಹಾಗೂ ಸಿಬ್ಬಂದಿ ವರ್ಗ ಆಗಮಿಸಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದು ತನಿಖೆ ನಡೆಸುತ್ತಿದ್ದಾರೆ.
ಶಿರಾನಗರದ ಪೊಲೀಸ್ ಠಾಣಾ ಕಚೇರಿ ಆವರಣದಲ್ಲಿ ಡಿವೈಎಸ್ಪಿ ಬಿಕೆ ಶೇಖರ್ ಅವರ ನೇತೃತ್ವದಲ್ಲಿ ಶಿರಾ, ಗುಬ್ಬಿ ಮತ್ತು ಗ್ರಾಮಾಂತರ ಠಾಣೆಗಳ ವ್ಯಾಪ್ತಿಯ ನೂರ ಇಪ್ಪತ್ನಾಲ್ಕು ರೌಡಿ ಶೀಟರ್ಗಳ ಪ್ಯಾರಾಡ್ ನಡೆಸಲಾಯಿತು.
ಈ ವೇಳೆ ಡಿವೈಎಸ್ಪಿ ಮಾತನಾಡಿ, ರೌಡಿಗಳ ಮೇಲೆ ಕಾನೂನು ಕಠಿಣವಾಗಿದೆ ಎಂದು ಎಚ್ಚರಿಕೆ ನೀಡಿದ್ದು, ಒಳ್ಳೆಯ ನಡತೆಯೊಂದಿಗೆ ಜೀವನ ಸಾಗಿಸಲು ಅವಕಾಶವಿದೆ ಎಂಬ ಸಂದೇಶವನ್ನ ನೀಡಿದ್ದಾರೆ. ಕೆಲವರು ಇತ್ತೀಚೆಗೆ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಕಾಣಿಸಿಕೊಳ್ಳದ ಕಾರಣ ಅವರ ಮೇಲೆ ರೌಡಿ ಶೀಟರ್ ತೆಗೆಯುವ ಕುರಿತು ಪರಿಶೀಲನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶಿರಾ ನಗರಸಭೆ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜೇಗೌಡ, ಗ್ರಾಮಾಂತರ circle inspector Srinivas, Gubbi circle inspector Raghavendra, Pattanayakanahalli police ಠಾಣಾ ಪಿಎಸ್ಐಗಳಾದ ಭವಿತಾ, ಸುಹೇಲ್ ಅಹಮದ್, ಪಿಎಸ್ಐ ಚಂದ್ರಶೇಖರ್, ಕಳ್ಳಂಬೆಳ್ಳ ಪೊಲೀಸ್ ಠಾಣಾ ಪಿಎಸ್ಐ ಸಾವಿತ್ರಿ, ಶಿರಾನಗರದ ಪಿಎಸ್ಐ ರೇಣುಕಾ ಉಪಸ್ಥಿತರಿದ್ದರು.
ಇಲ್ಲ, ಯಾವ ಕೇಸು ನಡೀತಾ ಇಲ್ಲ. ಮೋರ್ ದ್ಯಾನ್ ಟೆನ್ ಇಯರ್ಸ್ ಇದೆ ಅನ್ನೋರು ಎಷ್ಟು ಜನ ಇದ್ದೀರಿ? ಇದು ಯಾವ ಸ್ಟೇಷನು? ನೋಟ್ ಮಾಡ್ಕೊಳ್ಳಿ. ಲೋಕೇಶ್ ಲೋಕೇಶ್ ಒಂದ್ಸಲ ಹೋಗಿ ವಾಪಸ್ ಬಂತು ನೀನು ನಾನೇ ಕಳಿಸ್.
ಮತ್ತೆ ಯಾವ್ದು ಗಲಾಟೆ, ಅದು ಕೇಸ್ ಆಗ್ಬೋದು, ಕೇಸ್ ಆಗದೆ ಇರ್ಬೋದು. ಕೆಲವು ಟೈಮ್ ನಮ್ಮಲ್ಲಿ ಅವರು ನಿಮ್ಗೆ ಹೆದರ್ಕೊಂಡು ಕೇಸ್ ಕೊಟ್ಟಿಲ್ಲದೆ ಇರ್ಬೋದು. ಅಂತವೆಲ್ಲ ನಮ್ಮ ಮಾಹಿತಿಗೆ ಇರ್ತವೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಅಂಥದ್ದೇನಿದ್ರೆ ಮತ್ತೆ ತಿರ್ಗಾ ಕರೆಸಿ ಕೇಸ್ ಮಾಡಿಸ್ತೀವಿ, ಮತ್ತೆ ಬಿಡೋದಿಲ್ಲ. ಅದ್ರ ಬಗ್ಗೆ ಎಚ್ಚರಿಕೆಯಿಂದಿರಿ.
ಇವರು ಶ್ರೀನಿವಾಸ್ ಅಂತ ರಾಘವೇಂದ್ರ ಅವ್ರ ಪ್ಲೇಸ್ಗೆ ಹೊಸದಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಬಂದವ್ರೆ. ನಿಮಗೆ ಪರಿಚಯ ಇಲ್ಲದವ್ರಿಗೆ ಅವ್ರು ಹೇಳ್ತಿದ್ದೀನಿ ನಾನು. ಬೀಟ್ ಸಿಬ್ಬಂದಿಗಳು ಕರೀತಿದ್ದಾರೆ ಅಂದ್ರೆ ಅದು ನಾವು ಕರೆದಿದ್ದೀವಿ ಅಂತಾನೆ ಅರ್ಥ, ಎಸ್ ಪಿ ಕರೆದಿದ್ದಾರೆ ಅಂತಾನೆ ಅರ್ಥ ಅದು. ಅರ್ಥ ಆಯ್ತಾ? ಪ್ರತಿಯೊಬ್ಬರಿಗೂ ನಾವು ಬಂದು ನಿಮ್ಮನ್ನು ಫೋನ್ ಮಾಡಿ ಕರೀಲಿಕ್ಕೆ ಆಗಲ್ಲ ಅಂತ ಹೇಳಿ ನಮಗೆ ಸಿಬ್ಬಂದಿಗಳಿರುವಂಥದ್ದು. ಅವ್ರೇನಾದ್ರೂ ನಿಮ್ ಜೊತೆ ಮಿಸ್ಬಿಹೇವ್ ಮಾಡಿದ್ರು, ಬೇರೆ ಏನಾದ್ರು ಇತ್ತಂದ್ರೆ ಮುಲಾದಿಂದ ನೀವು ನಮ್ ಗಮನಕ್ಕೆ ತರ್ಬೋದು. ಬೇರೆ ಏನಾದ್ರು ಇಲ್ಲಿಗಲ್ ಕೆಲಸ ಹೇಳಿದ್ರು ಹಾಗೆ ಹೀಗೆ ಅಂತಂದ್ರೆ ನಮ್ ಗಮನಕ್ಕೆ ತಗೊಂಬನ್ನಿ. ಬೀಟ್ ಸಿಬ್ಬಂದಿಗಳು ಕರಿತಿದ್ದಾರೆ ಅಂದ್ರೆ ಬರ್ಬೇಕು, ಅದ್ರಲ್ಲಿ ಎರಡನೇ ಮಾತಿಲ್ಲ. ತೀರಾ ಅನಿವಾರ್ಯ ಇದ್ರೆ ಹೇಳಿ, ಇಂಥದ್ದಾಗಿದೆ ಅಣ್ಣ, ಹಾಸ್ಪಿಟ್ಲ್ಗೆ ಹೋಗಿದ್ವಿ, ಹಿಂಗೆ ತೊಂದರೆ ಇದೆ, ಯಾರೋ ತೀರೋಗಿದ್ರೆ ಇನ್ನೊಂದು ದಿವಸ ಬರ್ತೀವಿ ಅಂತ ಹೇಳಿ. ಅದು ಬಿಟ್ಟರೆ ಅವ್ರು ಕರಿತಿದ್ದಾರೆ ಅಂದ್ರೆ ಬರಲೇಬೇಕು, ಅದ್ರಲ್ಲಿ ಯಾವುದೇ ವಿನಾಯಿತಿ ಇಲ್ಲ. ಒಂದ್ ದಿವಸ ಬರೋಕ್ಕಾಗಿಲ್ಲ, ಮರುದಿನ ಏನಾದ್ರು ಬಂದು ಏನೋ ಕರೆದ್ರ ಅಂತ ಕೇಳ್ಕೊಂಡು ಒಂದು ಎಂಟ್ರಿ ಹಾಕ್ಸಿ ಹೋಗ್ಬೇಕಾಗ್ತದೆ. ಹತ್ತು ವರ್ಷ ಸತತವಾಗಿ ನಿಮ್ದು ಯಾವುದೇ ಕೇಸ್ ಇಲ್ಲ ಅನ್ನೋ ಎಂಟ್ರಿ ನಿಮ್ಮ ಶೀಟಲ್ಲಿ ಬರಬೇಕು. ಅರ್ಥ ಆಯ್ತಲ್ಲ? ಎಂಟ್ರಿ ಮಾಡಿಸ್ತೀರಲ್ಲ?
ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿಯ ಮಾರಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಗಂಗಮ್ಮ ನಾಗೇಶ್ ಅವರಿಗೆ ಸರ್ವ ಸದಸ್ಯರ ಬೆಂಬಲದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದರು.
ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಂಗಮ್ಮ ನಾಗೇಶ್ ಮಾತನಾಡಿ, ಸರ್ವ ಸದಸ್ಯರ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಗಳಿಗೆ ಕುಡಿಯುವ ನೀರು, ಚರಂಡಿ ಸ್ವಚ್ಛತೆ, ರಸ್ತೆ ನಿರ್ಮಾಣ, ಬೀದಿ ದೀಪ ಸೇರಿದಂತೆ ಗ್ರಾಮ ನೈರ್ಮಲ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತೇನೆ. ಇನ್ನು ಬೇಸಿಗೆ ಇರುವುದರಿಂದ ಕುಡಿಯುವ ನೀರಿಗೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳುವುದು, ನರೇಗಾ ಕಾಮಗಾರಿಯನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವ ಮೂಲಕ ತಾಲೂಕಿನಲ್ಲಿ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಚುನಾವಣಾ ಅಧಿಕಾರಿಯಾಗಿ ಇಒ ಶಿವಪ್ರಕಾಶ್ ಚುನಾವಣಾ ಪ್ರಕ್ರಿಯೆ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ವಿಜಯ್ ಗಂಗಾಧರ್, ಸಿದ್ದರಾಮೇಗೌಡ, ಶಿವಸ್ವಾಮಿ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಎಲ್ಲರ ಸಹಕಾರದಿಂದ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಸಮಯದಲ್ಲಿ.
ಇನ್ನೇ ಹೇಳ್ಬೇಕು.
ಗ್ರಾಮ ಪಂಚಾಯತ್ ಕುಡಿಯೋ ನೀರಿನ ಸಮಸ್ಯೆ ಏನಾರ ಐತಾ?
ಬಂಡಿಹಳ್ಳಿ, ಕಾರೇಹಳ್ಳಿ.
ನೀವು ಮಾತಾಡೋಲ್ಲ. ಸಮಸ್ಯೆ ಬಗೆಹರಿಸ್ಕೊಡ್ತೀರಾ?
ಕಡಿಮೆ ಅವಧಿ ಐತೆ, ಏನೇನು ಕಾರ್ಯಕ್ರಮ ಹಾಕೊಂಡಿದ್ರೆ ಹೊಸದಾಗಿ?
ಕೈಲಾಸ ಸರ್ಕಾರದಿಂದ
ಸರ್ಕಾರದ
ಸರ್ಕಾರದಿಂದ ಅನುದಾನ ಬಂದಂತ ಎಲ್ಲ ಯೋಜನೆಗಳನ್ನ ಉಪಯೋಗಿಸ್ಕೊಂಡು ನಡೆಸ್ಕೊಂಡು ಹೋಗ್ತೀವಿ ಅಂತ, ಅಭಿವೃದ್ಧಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ.
ಓಕೆ.
ಏನೇನು ಸ ನಮಗೆ ಗೌರ್ಮೆಂಟು ಸಹಾಯಧನ ಕೊಟ್ಟಿದೆಯೋ ಅದನ್ನ ಯಾವುದನ್ನು ನಾವು ವೇಸ್ಟ್ ಮಾಡಿಲ್ಲ. ಎಲ್ಲ ಚೆನ್ನಾಗಿ ಉಪಯೋಗಿಸ್ಕೊಂಡು ಹಳ್ಳಿಗಳನ್ನ ಅಭಿವೃದ್ಧಿ ಮಾಡ್ತಾ ಹೋಗ್ತಿದ್ದೀವಿ. ತುಂಬ ಚೆನ್ನಾಗಿ ಎಲ್ಲರೂ ಸಹಕಾರ ಮಾಡ್ತಿದ್ದಾರೆ. ನಮ್ಮ ಎಲ್ಲ ಸದಸ್ಯರ ಸಹಕಾರದಿಂದ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಮೇಡಮ್, ಈಗ ಬೇಸಿಗೆ ಕಾಲ ಬಂದಿದೆ, ಕುಡಿಯೋ ನೀರಿಗೆ ಜಾಸ್ತಿ ಅಭಾವ.
ನೀರು ನೀರು ಎಲ್ಲ ಕಡೆ ಇದೆ ಸರ್. ವಾಟರ್ ಸಪ್ಲೈ ಮಾಡೋರು ಒಂದು ಸ್ವಲ್ಪ ಕಾರೆಯಲ್ಲಿ, ಅಮ್ಮನಹಳ್ಳಿಲಿ ಪ್ರಾಬ್ಲಮ್ ಇದೆ, ಅದೊಂದು ಸರಿ ಮಾಡ್ಕೋಬೇಕು.
ಹ್ಞೂ.
ಭಾರತದ ವಿರುದ್ಧ ಕಾಲು ಕೆದರಿ ಜಗಳಕ್ಕೆ ನಿಂತಿದ್ದ ಪಾಕಿಸ್ತಾನಕ್ಕೆ ಇದೀಗ ಒಳಗಿನಿಂದಲೇ ಭಾರೀ ಏಟು ಬಿದ್ದಿದೆ. ಬಲೂಚಿ ನಾಯಕರು ಬಲೂಚಿಸ್ತಾನವು ಪಾಕಿಸ್ತಾನದಿಂದ ಸ್ವತಂತ್ರವಾಗಿದೆ ಎಂದು ಘೋಷಿಸಿದ್ದು ಸಾಮಾಜಿಕ ಮಾಧ್ಯಮದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ.
ಭಾರತದ ವಿರುದ್ಧ ಸೆಟೆದು ನಿಂತಿದ್ದ ಪಾಕಿಸ್ತಾನಕ್ಕೆ ಬಲೂಚ್ ನಾಯಕರು ಬಲೂಚಿಸ್ತಾನದ ಸ್ವತಂತ್ರ ಘೋಷಿಸುವ ಮೂಲಕ ದೊಡ್ಡ ಆಘಾತ ನೀಡಿದ್ದಾರೆ. ಲೇಖಕ ಮೀರ್ ಯಾರ್ ಬಲೂಚ್ ವಿಶ್ವಸಂಸ್ಥೆಯು ಶಾಂತಿ ಪಾಲನಾ ಪಡೆಗಳನ್ನ ಕಳಿಸಬೇಕು ಮತ್ತು ಭಾರತ ಸರ್ಕಾರವು ದೆಹಲಿಯಲ್ಲಿ ರಾಯಭಾರ ಕಚೇರಿಯನ್ನ ತೆರೆಯಲು ಅನುಮತಿ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಅಲ್ಲದೆ ಮುಂಬೈನ ಜಿನ್ನಾ ಮನೆಯನ್ನ ಬಲೂಚಿಸ್ತಾನ್ ಹೌಸ್ ಎಂದು ಮರುನಾಮಕರಣ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಬಲೂಚಿಸ್ತಾನವು ಪಾಕಿಸ್ತಾನದಿಂದ ಸ್ವತಂತ್ರವಾಗಿದೆ ಎಂದು ಹೋರಾಟಗಾರ ಮೀರ್ ಯಾರ್ ಬಲೂಚ್ ಈ ಘೋಷಣೆ ಮಾಡಿದ್ದಾರೆ. ವಿಶ್ವಸಂಸ್ಥೆಯು ಬಲೂಚಿಸ್ತಾನಕ್ಕೆ ಶಾಂತಿ ಪಾಲನಾ ಪಡೆಗಳನ್ನು ಕಳಿಸಬೇಕು ಹಾಗೂ ಪಾಕಿಸ್ತಾನ ಸೈನ್ಯ ಈ ಪ್ರದೇಶದಿಂದ ಜಾಗ ಖಾಲಿ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ಮೇ ಏಳರಂದು ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಭಾರತವು ಪಾಕಿಸ್ತಾನದ ಗಡಿಯೊಳಗೆ ನುಗ್ಗಿ ಉಗ್ರರ ನೆಲೆಗಳನ್ನ ಹೊಡೆದು ಬಿಸಾಕಿತು. ಇದಾದ ಬಳಿಕ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ವಾತಾವರಣ ನಿರ್ಮಾಣವಾಗಿತ್ತು. ಇದೀಗ ಎರಡು ದೇಶಗಳ ನಡುವೆ ಕದನ ವಿರಾಮ ಘೋಷಣೆಯಾಗಿ ಪರಿಸ್ಥಿತಿ ಸಹಜ ಸ್ಥಿತಿಗೆ ಮರಳುತ್ತಿರುವಾಗಲೇ ಪಾಕಿಸ್ತಾನಕ್ಕೆ ಬಲೂಚಿಸ್ತಾನ ಹೊಸ ತಲೆನೋವು ಶುರುವಾಗಿದೆ. ಈ ಸಂಬಂಧ ಮೀರ್ಯಾರ್ ಬಲೂಚ್ ಅವರು ಎಕ್ಸ್ನಲ್ಲಿ ಸರಣಿ ಟ್ವೀಟ್ಗಳನ್ನ ಮಾಡಿದ್ದಾರೆ. ಬಲೂಚ್ ಹೋರಾಟಗಾರರು ಡೇರಾ ಬುಗ್ತಿಯಲ್ಲಿರುವ ಪಾಕಿಸ್ತಾನದ ಗ್ಯಾಸ್ ಉತ್ಪಾದನಾ ಪ್ರದೇಶದ ಮೇಲೆ ದಾಳಿ ಮಾಡಿದ್ದಾರೆ ಎಂದು ಅವರು ಹೇಳಿಕೊಂಡಿದ್ದಾರೆ.
ಇತ್ತೀಚಿನ ಭಾರತ ಪಾಕ್ ಸಂಘರ್ಷಗಳ ವೇಳೆ ಪಾಕಿಸ್ತಾನದ ಪರ ನಿಂತು ಅದಕ್ಕೆ ಸೇನಾ ನೆರವು ನೀಡಿದ್ದ ಮಿತ್ರದ್ರೋಹಿ ಟರ್ಕಿ ವಿರುದ್ಧ ಇದೀಗ ದೇಶದಲ್ಲಿ ಬಾಯ್ಕಾಟ್ ಅಭಿಯಾನ ಆರಂಭವಾಗಿದೆ.
ಭಾರತ ಮತ್ತು ಪಾಕಿಸ್ತಾನ ಸಂಘರ್ಷದ ವೇಳೆ ಪಾಕಿಸ್ತಾನದ ಪರ ನಿಂತು ಅದಕ್ಕೆ ಸೇನಾ ನೆರವು ನೀಡಿದ್ದ ಮಿತ್ರದ್ರೋಹಿ ಟರ್ಕಿ ವಿರುದ್ಧ ಇದೀಗ ದೇಶದಲ್ಲಿ ಬಾಯ್ಕಾಟ್ ಅಭಿಯಾನ ಆರಂಭವಾಗಿದೆ. ಪಾಕಿಸ್ತಾನದ ಪರ ನಿಂತು ಅದರ ಬೆನ್ನಲ್ಲೇ ಭಾರತ ವಿರೋಧಿ ಸುದ್ದಿಗಳನ್ನ ಪ್ರಸಾರ ಮಾಡುತ್ತಿದ್ದ ಟರ್ಕಿಯ ಟಿಆರ್ಟಿ ವರ್ಲ್ಡ್ ಎಂಬ ಸುದ್ದಿ ಮಾಧ್ಯಮವೊಂದರ ಎಕ್ಸ್ ಖಾತೆಯನ್ನ ಭಾರತ ನಿಷೇಧಿಸಿದೆ. ಮತ್ತೊಂದೆಡೆ ಟರ್ಕಿ ಅಜರ್ಬೈಜಾನ್ ಪ್ರವಾಸ ಕೈಬಿಡಿ ಎಂದು ಜಾಲತಾಣದಲ್ಲಿ ಅಭಿಯಾನ ಆರಂಭವಾಗಿದೆ.
मेरा नाम विकास मंडल है, मैं मंडल फ्रूट्स का ओनर हूँ। हम लोग इंडिया से चारों ओर से माल मंगा रहे हैं, जैसे कि जम्मू कश्मीर, हिमाचल प्रदेश, बेंगलोर, चेन्नई, ये चारों ओर से माल मंगा मंगा रहे हैं। मगर हम लोग तुर्की से माल मंगाएंगे नहीं और बेचेंगे भी नहीं, क्योंकि वो आ, हमारा जो आ, हमारा जो ओपोनेंट देश है, जो शत्रु का देश है पाकिस्तान, उसको हेल्प कर रहा है। इसीलिए हम लोग वहाँ से कुछ भी माल मंगाएंगे नहीं और दोबारा उससे भी कुछ सामान मंगाएंगे नहीं और बेचेंगे भी नहीं।
कि जो जो भारत का जो सिंदूर ऑपरेशन हुआ, उसमें उसके बाद से लोगों में बहुत गुस्सा है इस बात का कि जैसे पाकिस्तान का सपोर्ट करने के लिए टर्की जब और दो तीन देश जो आगे आए, तो उसका एक इम्पैक्ट ये पड़ा कि पहले टर्की के मॉडल्स के सेट्स और टर्की के मॉडल के टॉप्स वगैरह काफ़ी सेल थी और उसका डिमांड भी थी। लेकिन उसके बाद से सिंदूर ऑपरेशन के बाद से टर्की मॉडल्स के विशेष तौर के कस्टमर मना कर देते हैं कि हमें टर्की का मॉडल नहीं चाहिए। और हम लोग व्यापारियों ने ये भी निर्णय किया है कि हम जो देश आतंकवाद को बढ़ावा देता है उसका हम सपोर्ट नहीं करेंगे, चाहे व्यापार संबंधित हो। और बाकी बाकी हमारा देश तो उसका विरोध कर ही रहा है, लेकिन व्यापारियों में ये निर्णय लिया है कि हम इस, इसका माल का बहिष्कार करेंगे। और ज्वेलरी लाइन ट्रेड में हम सब लोगों ने ये आपस में तय करा है कि हम इसका आगे भविष्य में व्यापार नहीं करेंगे।
ಪೆಹಲ್ಗಾಮ್ ಉಗ್ರರ ದಾಳಿ ಬಳಿಕ ಭಾರತೀಯ ಸೇನೆ ನಡೆಸಿದ ಆಪರೇಷನ್ ಸಿಂಧೂರ್ ಸೇನಾ ಕಾರ್ಯಾಚರಣೆಯ ಬ್ರೀಫಿಂಗ್ ನೀಡಿದ್ದ ಕರ್ನಲ್ ಸೋಫಿಯಾ ಖುರೇಷಿ ಕುರಿತು ವಿವಾದಾತ್ಮಕ ಹೇಳಿಕೆ ನೀಡಿದ್ದ ಬಿಜೆಪಿ ನಾಯಕ ಕೊನೆಗೂ ಕ್ಷಮೆಯಾಚಿಸಿದ್ದಾರೆ.
ಮಧ್ಯಪ್ರದೇಶದ ಬಿಜೆಪಿ ನಾಯಕ ಹಾಗೂ ಸಚಿವ ವಿಜಯ್ ಶಾ ಕರ್ನಲ್ ಸೋಫಿಯಾ ಖುರೇಷಿ ಕುರಿತು ವಿವಾದಾತ್ಮಕ ಹೇಳಿಕೆ ನೀಡಿ ವಿವಾದಕ್ಕೆ ಸಿಲುಕಿದ್ದಾರೆ. ಇನ್ನು ತಮ್ಮ ಹೇಳಿಕೆ ವಿವಾದ ಸ್ವರೂಪ ಪಡೆಯುತ್ತಲೇ ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ, ಸಹೋದರಿ ಸೋಫಿಯಾ ಖುರೇಷಿ ಬಗ್ಗೆ ನಾನು ಕನಸಿನಲ್ಲೂ ಆ ರೀತಿ ಭಾವಿಸಲು ಸಾಧ್ಯವಿಲ್ಲ. ನನ್ನ ಹೇಳಿಕೆಯನ್ನ ತಪ್ಪಾಗಿ ಅರ್ಥೈಸಲಾಗುತ್ತಿದೆ. ಸಿಸ್ಟರ್ ಸೋಫಿಯಾ ಜಾತಿ ಮತ್ತು ಧರ್ಮವನ್ನ ಮೀರಿ ಭಾರತಕ್ಕೆ ಕೀರ್ತಿ ತಂದಿದ್ದಾರೆ. ಅವರು ನನ್ನ ಸ್ವಂತ ಸಹೋದರಿಗಿಂತ ಹೆಚ್ಚು ಗೌರವಿತರು. ಅವರು ರಾಷ್ಟ್ರಕ್ಕೆ ಮಾಡಿದ ಸೇವೆಗೆ ನಾನು ಅವರಿಗೆ ನಮಸ್ಕರಿಸುತ್ತೇನೆ. ನಮ್ಮ ಕನಸಿನಲ್ಲಿಯೂ ಅವರನ್ನ ಅವಮಾನಿಸುವ ಬಗ್ಗೆ ನಾವು ನಾವು ಯೋಚಿಸಲು ಸಹ ಸಾಧ್ಯವಿಲ್ಲ.
ಆದರೂ ನನ್ನ ಮಾತುಗಳು ಸಮಾಜ ಮತ್ತು ಧರ್ಮಕ್ಕೆ ನೋವನ್ನುಂಟು ಮಾಡಿದರೆ ನಾನು ಒಂದಲ್ಲ ಹತ್ತು ಬಾರಿ ಕ್ಷಮೆಯಾಚಿಸಲು ಸಿದ್ಧನಿದ್ದೇನೆ ಎಂದು ಅವರು ಹೇಳಿದ್ದಾರೆ.
फिर भी जो चल रहा है, मैंने कहा किसी समाज और धर्म को भी अगर मेरी बातों से चोट पहुंची हो तो मैं दस बार माफी मांगने को तैयार हूं।
कांग्रेस हमलावर है, कांग्रेस कह रही है कि आपको इस्तीफा देना चाहिए। क्या
देखिए, कांग्रेस के बारे में, कांग्रेस के मामले में कुछ भी नहीं कहना।
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV, ಇದು ಕನ್ನಡಿಗರ ಭರವಸೆ.